ಹಾಯ್ ಹಲೋ ಎಲ್ಲ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಹಾಸ್ಯ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈತ ಸೂರ್ಯನ ಪರವಹಿಸ್ಕೊಂಡು ಇದ್ದಂತಹ ಚೇತನ್ ಮತ್ತೆ ಆತನ ಗೆಳೆಯರೆಲ್ಲರೂ ಕೂಡ ಕಾರ್ ಗ್ಯಾರೇಜ್ ಅಲ್ಲಿ ನಿಂತಿರ್ತಾರೆ. ಆ ನಿಂತಿರ್ಬೇಕಾದ್ರೆ ಕಾಗೆ ಸುಬ್ಬ ಬಂದ್ಬಿಟ್ಟು, ಏನ್ರೋ ಅವತ್ತು ಗಲಾಟೆ ಆಗ್ತಿದ್ರೆ ಎಲ್ಲ ನಿಂತ್ಕೊಂಡು ನೋಡ್ತಿದ್ರಿ, ಎಲ್ಲ ನನಗೆ ಬಡ್ಡಿ ಗಿಡ್ಡಿ ಏನು ಬೇಡ, ಎಲ್ಲ ದುಡ್ಡು ತಂದು ಕೊಟ್ಬಿಡಿ ಎಲ್ರೂ ಅಂತ ಹೇಳಿ ಹೇಳ್ತಾನೆ. ಅದು ಹೇಗಾಗುತ್ತಣ, ಸ್ವಲ್ಪ ಸಮಯ ಕೊಡಿ ಅಂತ ಹೇಳಿ ಕೇಳ್ತಾನೆ. ಹಂಗಂದಾಗ ಸುಬ್ಬ ಇದ್ದವನು, ಅವತ್ತ ಅಲ್ಲ ಕಣ್ರೋ, ಅವತ್ತ ಅಷ್ಟು ಜೋರ್ ಮಾಡ್ತಾ ಇದ್ರಿ, ಇಷ್ಟೆಲ್ಲ ಜೋರ್ ಮಾಡಿ ಇಷ್ಟೆಲ್ಲ ಗಲಾಟೆ ಮಾಡಿದ್ರಲ್ಲ ನನ್ನ ಮೇಲೆ, ನಿಮ್ಮ ಬಡವರ ಬಂದು ಸೂರ್ಯ ಇದಾನಲ್ಲ, ಅವನೇ ನಿಮ್ ಗ್ಯಾಂಗ್ ಲೀಡರು, ಅವನೇ ಕೊಡ್ತಾನ್ ಬಿಡಿ ಅಂತ ಅಂತಾರೆ. ಆಮೇಲೆ ಎಲ್ರು ಇದ್ದವರು, ಆ ಸೂರ್ಯನಿಂದಲೇ ನಮ್ಗೆ ಇಷ್ಟೆಲ್ಲ ತೊಂದರೆ ಆಗಿದ್ದು, ಅವನಿಂದಾನೆ, ಈಗ ನೋಡು ಎಂತ ಸಮಸ್ಯೆ ಬಂತು ನಮ್ಗೆ, ಎಲ್ಲಿಂದ ಹೊಂಚೋದು ಅಷ್ಟೆಲ್ಲ ದುಡ್ಡನ್ನ ಅಂತ ಹೇಳಿ ಹೇಳ್ತಾರೆ. ಒಬ್ರಿಗೊಬ್ರು ಮಾತಾಡ್ಕೊತಾರೆ ಚೇತನ್ ಆತನ ಸ್ನೇಹಿತರೆಲ್ರು ಕೂಡ. ಅವಾಗ ಅಲ್ಲ ಕಣೋ, ಸೂರ್ಯ ಒಳ್ಳೆಯವನೇ, ಆದ್ರೆ ಕೋಪ ಜಾಸ್ತಿ, ಆ ಕೋಪ ಎಲ್ಲಿಂದ ಬಂತು ಅವನಿಗೆ, ಯಾಕೆ ಹಿಂಗ್ ಕೋಪ ಮಾಡ್ಕೊಂಡು ದುಡ್ಕಿ ನೋಡಿ ಈಗ ನಾವ್ ಎಂತ ಸಮಸ್ಯೆಗೆ ಸಿಗಾಕೊಂಡು ಯಾವ ಗತಿ ಬಂದಿದೆ ಅಂತ ಹೇಳಿ ಎಲ್ಲ ಮಾತಾಡ್ಕೊಳ್ತಾ ಇರ್ತಾರೆ. ಅದೇ ವೇಳೆಗೆ ಸೂರ್ಯ ಬರ್ತಾನೆ. ಆ ಸೂರ್ಯ ಬರ್ತಿದ್ದಾಗೇನೆ ಎಲ್ಲ ಸಪ್ಪಗೆ ಮುಖ ಬಿಟ್ಕೊಂಡು, ಮುಖ ಇಳೆ ಬಿಟ್ಕೊಂಡು ಕೂತಿರ್ತಾರೆ, ಮುಖ ಸಪ್ಪಗ್ ಮಾಡ್ಕೊಂಡು ಕೂತಿರ್ತಾರೆ ಎಲ್ರೂ. ಯಾಕ್ರೋ ಎಲ್ರು ಮೌನ ವಹಿಸಿದಿರಲ್ಲ, ಯಾಕೆ, ಏನ್ ಬಬಲ್ ಗಮ್ ಏನಾರ ಬಾಯಲ್ಲಿ ಇಟ್ಕೊಂಡಿದ್ರೆ ಹೆಂಗೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಚೇತನ್ ಇದ್ದವನು, ಅಯ್ಯೋ ಮಗ, ಏನಾಯ್ತು ಗೊತ್ತಾ, ಆ ಕಾಗೆ ಸುಬ್ಬ ಬಂದ್ಬಿಟ್ಟು ನಮ್ಮೆಲ್ರಿಗೂ ಕೂಡ ಅವಾಜ್ ಆಗ್ತಾ, ಇನ್ 3 ದಿನದಲ್ಲಿ ಕೊಟ್ಟಿರೋ ದುಡ್ಡನ್ನ ವಾಪಸ್ ಕೊಡ್ಲಿಲ್ಲ ಅಂತ ಅಂದ್ರೆ ಇಡೀ ನಮ್ಮೆಲ್ಲ ಕಾರನ್ನು ಕೂಡ ತೆಗೆದುಕೊಂಡೋಯ್ತಾನಂತೆ ಅಂತ ಹೇಳ್ತಾನೆ. ಯಾಕಂತ ಆ ಬಡ್ಡಿ ಮಗಂಗೆ ಬಡ್ಡಿ ಎಲ್ಲ ಕೊಟ್ಟಿದೆ, ಯಾಕೆ ಹಿಂಗ್ ಮಾತಾಡ್ತಾ ಇದ್ದಾನೆ, ಯಾಕೆ ಹಿಂಗ್ ಬೆದರಿಸ್ತಾನೆ ನಿಮ್ಮನ್ನ? ಹೌದು ಮಗ, ಹಿಂಗೆಲ್ಲ ನಮ್ಮನ್ ಬೆದರಿಕೆ ಹಾಕ್ ಹೋಗಿದ್ದಾನೆ ಅಂತ ಹೇಳ್ತಾನೆ. ಏನ್ ಮಾಡೋದು, ಅಷ್ಟೊಂದು ದುಡ್ಡೆಲ್ಲ 3 ದಿನದಲ್ಲಿ ಹೇಗೆ ಹೊಂದ್ಸೋದು ಅಂತ ಹೇಳ್ತಾನೆ. 50,000 1 ಲಕ್ಷ ಅಂತ ಹೇಳಿ ಸಾಲ ಮಾಡ್ಕೊಂಡು ಒದ್ದಾಡ್ತಾ ಇದ್ವಿ, ಇಂಥ ಸಮಯದಲ್ಲೆಲ್ಲ ಬೇಕಿತ್ತ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹಂಗೆ ಪೆಟ್ರೋಲ್ ರೇಟು ಗಗನಕ್ಕೇರಿದೆಯೇನೋ ಅಂತ ಹೇಳಿ ಅನ್ಕೊಂಡು ನೀವೆಲ್ಲ ಹೇಗ್ ಮುಖ ಮಾಡ್ಕೊಂಡು ನಿಂತಿರೋದ್ ನೋಡಿ ಅಂತೇಳಿ ಸೂರ್ಯ ಬಹಳಷ್ಟು ಬೇಸರ ಮಾಡ್ಕೊಂಡು ಚಿಂತೆ ಮಾಡ್ತಾ ನಿಂತ್ಕೋತಾನೆ. ನನ್ನಿಂದ ಆಗಿರೋ ತಪ್ಪಿಗೆ ನಿಮ್ಗೆ ಯಾರಿಗೂ ಶಿಕ್ಷೆ ಆಗ್ಬಾರ್ದು, ನಾನಿದ್ದೀನಿ ನೋಡ್ಕೊಳ್ತೀನಿ ಅಂತ ಹೇಳಿ ಕಾಗೆ ಸುಬ್ಬನ ಹತ್ರ ಹೋಗ್ತಾನೆ. ಕಾಗೆ ಸುಬ್ಬನ ಹತ್ರ ಹೋಗಿ, ನೋಡು ಏನೇ ದ್ವೇಷ ಇದು ಅದು ನನ್ನ ನಿನ್ನಲ್ಲಿ ಮಾತ್ರ ಇರ್ಬೇಕು, ಅದನ್ನು ಬಿಟ್ಟು ಅವ್ರ ಮೇಲೆಲ್ಲ ಹಾಕೋದು ಸರಿಯಲ್ಲ, ಆಯ್ತಾ, ಯಾಕೆ ಹೀಗ್ ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾನೆ. ಸರಿನಪ್ಪ ಆಯ್ತು, ನಾನ್ ನಿನಗೋಸ್ಕರ ನನ್ನ ಇಡೀ ಈ ನಿಯಮ ಎಲ್ಲ ಬದಲಾಯಿಸ್ಕೊಳ್ತೀನಿ ಆಯ್ತಾ. ಬಂಡವಾಳ ಅಂದ್ರೆ ಜನರು, ಜನರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಭಯನೇ ಬಂಡವಾಳ ಆಯ್ತಾ. ನೀನೇನ್ ಮಾಡಿದೆ, ಆ ಹುಡುಗರು ಮುಂದೆ ನನ್ಗೆ ಹೊಡೆದೆ ಅಲ್ವಾ, ಆ ಹುಡುಗರು ಎಲ್ರು ಕೂಡ ನನ್ನನ್ನ ಬಹಳ ಕೀಳರಿಮೆ ಮೂಡ್ಸ್ಕೊಂಡಿರೋದಿಲ್ಲ, ಹೌದು ಹೇಳು? ಅದಕ್ಕೆ ಎಲ್ರ ಮುಂದೆ ನನಗೆ ಅವಮಾನ ಮಾಡಿರ್ತಕ್ಕಂಥ ನೀನು ಅವ್ರ ಮುಂದೆಲ್ಲ ನೀನು ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳ್ಬೇಕು, ಇದು ಸರಿನಾ, ಒಪ್ಪಿಗೆ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಸೂರ್ಯನಿಗೆ ಬಹಳ ಬೇಸರ ಆಗತ್ತೆ. ಯಾವ ಯಾವ ತೀರ್ಮಾನ ತೆಗೆದುಕೊಳ್ತಾನೆ ಸೂರ್ಯ ನೋಡೋಣ ಅದನ್ನು ಕೂಡ. ಆದ್ರೆ ಇತ್ತ ಸಂಸಾರದಲ್ಲಿ ಬಿರುಗಾಳಿ ಎದ್ದಿದೆ. ಮೀನಾ ತನಗ್ ತಾನು ಅಂದ್ಕೊಳ್ತಾ ಇರ್ತಾರೆ, ಏನಾದ್ರೂ ಒಂದ್ ಮಾತಾಡ್ತಾರ ನೋಡು, ಮಾತ್ನು ಆಡೋದಿಲ್ಲ, ಹೆಂಗಿದ್ದಾರೆ ಅಂತ ಹೇಳಿ ಬೇಸರಿಸ್ಕೊಳ್ತಾಳೆ. ಆನಂತರ ಸೂರ್ಯ ನೋಡ್ಲೋ ಬೇಡವೋ ನೋಡ್ಲೋ ಬೇಡ ಹಂಗ ಅವ್ಳು ನೋಡ್ತಾ ಅತ್ತ ಇಬ್ರು ಕೂಡ ಅವಳು ದಿಮ್ ತಗೊಂಡ್ ಅತ್ತ ಹೋಯ್ತಾಳೆ, ಇವನ್ ದಿಮ್ ತಗೊಂಡ್ ಇತ್ತ ಬರ್ತಾನೆ. ಬರ್ಬೇಕಾದ್ರೆ ಸೂರ್ಯ ಅಂತಾನೆ, ನನಗ್ ಗೊತ್ತಿರೋ ಎಲ್ಲ ವಿಚಾರನೂ ಕೂಡ ನಿನಗ್ ಗೊತ್ತಾದ್ರೆ ಎಷ್ಟ್ ಬೇಸರಿಸ್ಕೊತೀಯ ಗೊತ್ತಾ ಮೀನಾ ಅಂತ ಹೇಳಿ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಯಾಕೆಂದ್ರೆ ಜೊತೆಗೆ ಅವ್ರ ರಂಗನಾಥ್ ಅವರು ಕೂಡ ಮನೆಯಲ್ಲಿ ಬೈದಿರ್ತಾರೆ, ಆ ಹುಡುಗ ಓದೋ ಹುಡುಗನ್ನ ಕೈ ಮುರಿದು ಬಂದಿದ್ಯಲ್ಲೋ ನಿನ್ಗೆ ಏನಾಗಿತ್ತು ಅಂತ ಹೇಳಿ. ಜೊತೆಗೆ ಮನೋಜನು ಕೂಡ ಅವಮಾನ ಮಾಡಿರ್ತಾನೆ, ನೀನು ಓದಿಲ್ವಲ್ಲಪ್ಪ ಅದಕ್ಕೆ ಓದೋರ್ ಕಂಡ್ರೆ ಅವ್ನ್ಗಾಗಲ್ಲ ಕೈ ಮುರಿದಿದ್ದಾನೆ ಅಂತ ಅವನು ಕೂಡ ಅವಮಾನ ಮಾಡಿರ್ತಾನೆ. ಜೊತೆಗೆ ಇವ್ರ ಅಮ್ಮನೂ ಕೂಡ ಜೊತೆಗೆ ಸೇರ್ಕೊಂಡಿರ್ತಾರೆ. ನೋಡ್ ಅಲ್ಲಿ ಕೈ ಮುರಿದ್ಬಿಟ್ಟು ಮಲಗ್ಸ್ ಬಂದಿದ್ದಾನೆ, ಅಲ್ಲಿ ಇಲ್ಲಿ ಬಂದಿದ್ದಾನೆ ಗಲಾಟೆ ಮಾಡಕ್ಕೆ ಅಂತ ಅವಳು ನೋವು ಮಾಡ್ತಾಳೆ. ಈ ಎಲ್ಲ ಬೇಸರ ಸೇರಿಸ್ಕೊಂಡಿದ್ದ ಮೀನನು ಕೂಡ ಮಾತಾಡೋದಿಲ್ಲ, ಪರಸ್ಪರ ಇಬ್ರು ಮಾತಾಡದೆ ಮನಸ್ಸಿನಲ್ಲಿ ನನನ್ ಮಾತಾಡಿಸ್ತಾಳೆ ಹೇಗಿದ್ದಾರೆ ಅಂತ ಇವನು ವಿಷಯ ಗೊತ್ತಾದ್ರೆ ನೀನ್ ನಿಂತ್ಕೊಳ್ತೀಯ ಅಂತ ಹೇಳಿ ಇವನು ಹೀಗೆ ಇಬ್ರು ಕೂಡ ಪರಸ್ಪರ ಮುಖ ಮುಖ ನೋಡ್ತಾ ನಾನೊಂದು ತೀರ ನೀನೊಂದು ತೀರ ಅಂತ ಹೇಳಿ ಒಬ್ಬೊಬ್ರು ಕೂಡ ಒಂದೊಂದು ತೀರಕ್ಕೆ ಒಂದು ದಿಕ್ಕಿನಲ್ಲಿ ಬಂದ್ ಮಲಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಮುಂದೆ ಏನಾಗುತ್ತೆ ಕಾದು ನೋಡೋಣ. ಎಲ್ರಿಗೂ ಕೂಡ ಧನ್ಯವಾದಗಳು. ಎಲ್ರು ನೋಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.